ನಮಸ್ಕಾರ ರೈತ ಬಂಧುಗಳೇ, Sharath Inspire Hub YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಹಿಂದಿನ ದಿನಗಳಲ್ಲಿ ನಾವು ಜಮೀನು ಆಯ್ಕೆ, ಮಣ್ಣಿನ ಪರೀಕ್ಷೆ, ಜಮೀನು ತಯಾರಿ ಇವೆಲ್ಲವನ್ನು ವಿವರವಾಗಿ ತಿಳಿದುಕೊಂಡಿದ್ದೇವೆ. ಇಂದು ಡೇ ಫೋರ್ನಲ್ಲಿ ನಾವು ಕಲಿಯಲಿರುವುದು ಬೀಜ ಆಯ್ಕೆ ಮತ್ತು ಬೀಜ ಶುದ್ಧೀಕರಣ. ಬೆಳೆ ಯಶಸ್ಸಿನ ಐವತ್ತು ಪರ್ಸೆಂಟ್ಗೂ ಹೆಚ್ಚು ಭಾಗ ಬೀಜದ ಗುಣಮಟ್ಟದ ಮೇಲೆ ಅವಲಂಬಿತವಾಗಿದೆ. ಹೀಗಾಗಿ ಈ ಪಾಠವನ್ನು ರೈತರು ತಪ್ಪದೆ ಸಂಪೂರ್ಣವಾಗಿ ನೋಡಬೇಕು. ಉತ್ತಮ ಬೀಜ ಎಂದರೇನು? ರೈತ ಬಂಧುಗಳೇ, ಎಲ್ಲಾ ಬೀಜಗಳು ಒಂದೇ ತರಹವಾಗಿರಲ್ಲ. ಉತ್ತಮ ಬೀಜ ಎಂದರೆ ಕೆಳಗಿನ ಲಕ್ಷಣಗಳನ್ನು ಹೊಂದಿರಬೇಕು. ಭಾಗ ಒಂದು, ಉತ್ತಮ ಬೀಜದ ಲಕ್ಷಣಗಳು. ಒಂದು, ಹೆಚ್ಚಿನ ಉಗಮಶಕ್ತಿ, ಹೈ ಜರ್ಮಿನೇಷನ್. ನೂರು ಬೀಜ ಬಿತ್ತಿದರೆ ಕನಿಷ್ಠ ಎಂಬತ್ತೈದು ತೊಂಬತ್ತು ಬೀಜ ಮೊಳಕೆಯಾಗಬೇಕು. ಎರಡು, ಶುದ್ಧತೆ, ಪ್ಯೂರಿಟಿ. ಬೇರೆ ಬೆಳೆ ಬೀಜ, ಕಸ, ಮುರಿದ ಬೀಜ ಇರಬಾರದು. ಮೂರು, ರೋಗರಹಿತ, ಡಿಸೀಸ್ ಫ್ರೀ. ಶಿಲೀಂಧ್ರ, ಬ್ಯಾಕ್ಟೀರಿಯಾ, ವೈರಸ್ ಸೋಂಕು ಇಲ್ಲದಿರಬೇಕು. ನಾಲ್ಕು, ಒಂದೇ ಗಾತ್ರ ಮತ್ತು ಬಣ್ಣ, ಬೆಳೆಯ ಬೆಳವಣಿಗೆ ಸಮಾನವಾಗುತ್ತದೆ. ಐದು, ಬೆಳೆಗೂ ಮಣ್ಣಿಗೂ ಹೊಂದುವ ಬೀಜ. ಎಲ್ಲ ಬೀಜ ಎಲ್ಲ ಜಮೀನಿಗೂ ಸೂಕ್ತವಲ್ಲ. ಉದಾಹರಣೆ, ಕೆಂಪು ಮಣ್ಣಿಗೆ ರಾಗಿ, ಜೋಳ, ಕಪ್ಪು ಮಣ್ಣಿಗೆ ಹತ್ತಿ, ಸೋಯಾಬೀನ್. ಭಾಗ ಎರಡು, ಹೈಬ್ರಿಡ್, ಪ್ರಾದೇಶಿಕ ಮತ್ತು ಜೈವಿಕ ಬೀಜಗಳ ವ್ಯತ್ಯಾಸ. ಇಂದು ಮಾರುಕಟ್ಟೆಯಲ್ಲಿ ಹಲವು ರೀತಿಯ ಬೀಜಗಳಿವೆ. ಅವುಗಳಲ್ಲಿ ರೈತರು ಗೊಂದಲಗೊಳ್ಳುವುದು ಸಹಜ. ನಾವು ಈಗ ಮೂರು ಮುಖ್ಯ ಬೀಜ ಪ್ರಕಾರಗಳ ವ್ಯತ್ಯಾಸ ನೋಡೋಣ. ಒಂದು, ಹೈಬ್ರಿಡ್ ಬೀಜ, ಹೈಬ್ರಿಡ್ ಸೀಡ್ಸ್. ಎರಡು ಉತ್ತಮ ತಳಿಗಳನ್ನು ಸಂಯೋಜಿಸಿ ತಯಾರಿಸಿದ ಬೀಜ. ಹೆಚ್ಚಿನ ಉತ್ಪಾದನೆ, ಒಂದೇ ಬೆಳೆಯಗಾಲಕ್ಕೆ ಸೂಕ್ತ. ಲಾಭಗಳು: ಹೆಚ್ಚು ಇಳುವರಿ, ಒಂದೇ ಗಾತ್ರದ ಬೆಳೆ, ಮಾರುಕಟ್ಟೆಗೆ ಸೂಕ್ತ. ಅಪಾಯಗಳು: ಮುಂದಿನ ವರ್ಷ ಅದೇ ಬೀಜ ಬಳಸಲು ಆಗುವುದಿಲ್ಲ. ಹೆಚ್ಚು ಗೊಬ್ಬರ ಮತ್ತು ನೀರಿನ ಅವಶ್ಯಕತೆ. ಉದಾಹರಣೆ, ಹೈಬ್ರಿಡ್ ಮೆಕ್ಕೆಜೋಳ, ಹೈಬ್ರಿಡ್ ಟೊಮ್ಯಾಟೊ. ಎರಡು, ಪ್ರಾದೇಶಿಕ ಅಥವಾ ದೇಶಿ ಬೀಜ, ಲೋಕಲ್ ಆರ್ ದೇಸಿ ಸೀಡ್ಸ್. ನಮ್ಮ ಊರು ಪ್ರದೇಶದಲ್ಲೇ ಬಳಸಿಕೊಂಡು ಬಂದ ಬೀಜ. ಹವಾಮಾನಕ್ಕೆ ಹೊಂದಿಕೊಳ್ಳುವ ಶಕ್ತಿ ಹೆಚ್ಚು. ಲಾಭಗಳು: ಕಡಿಮೆ ಖರ್ಚು, ಮುಂದಿನ ವರ್ಷ ಬೀಜ ಉಳಿಸಿಕೊಳ್ಳಬಹುದು, ರೋಗ ನಿರೋಧಕ ಶಕ್ತಿ. ಕಡಮೆಗಳು: ಉತ್ಪಾದನೆ ಸ್ವಲ್ಪ ಕಡಿಮೆ, ಗಾತ್ರ ಒಂದೇ ರೀತಿ ಇರದು. ಉದಾಹರಣೆ, ದೇಶಿ ರಾಗಿ, ದೇಶಿ ಭತ್ತ. ಮೂರು, ಜೈವಿಕ ಬೀಜ, ಆರ್ಗ್ಯಾನಿಕ್ ಸೀಡ್ಸ್. ರಾಸಾಯನಿಕ ಬಳಕೆ ಇಲ್ಲದೆ ಉತ್ಪಾದಿಸಿದ ಬೀಜ. ಜೈವಿಕ ಕೃಷಿಗೆ ಅತ್ಯುತ್ತಮ. ಲಾಭಗಳು: ಮಣ್ಣಿಗೆ ಹಾನಿಯಿಲ್ಲ, ಆರೋಗ್ಯಕರ ಆಹಾರ, ಪ್ರೀಮಿಯಂ ಬೆಲೆ. ಕಡಮೆಗಳು: ಬೀಜ ಸಿಗುವುದು ಸ್ವಲ್ಪ ಕಷ್ಟ, ಆರಂಭದಲ್ಲಿ ಉತ್ಪಾದನೆ ಕಡಿಮೆ. ಭಾಗ ಮೂರು, ಬೀಜ ಉಗಮ ಪರೀಕ್ಷೆ, ಜರ್ಮಿನೇಷನ್ ಟೆಸ್ಟ್. ರೈತ ಬಂಧುಗಳೇ, ಬಿತ್ತುವ ಮೊದಲು ಬೀಜ ಉಗಮ ಪರೀಕ್ಷೆ ಮಾಡುವುದು ತುಂಬಾ ಮುಖ್ಯ.
ಮನೆಯಲ್ಲೇ ಬೀಜ ಉಗಮ ಪರೀಕ್ಷೆ ಹೇಗೆ? ವಿಧಾನ ಒಂದು, ಬಟ್ಟೆ ವಿಧಾನ. ಒಂದು, ನೂರು ಬೀಜ ತೆಗೆದುಕೊಳ್ಳಿ. ಎರಡು, ಒದ್ದೆಯಾದ ಬಟ್ಟೆಯಲ್ಲಿ ಕಟ್ಟಿ. ಮೂರು, ನೆರಳಿನಲ್ಲಿ ಮೂರು ಐದು ದಿನ ಇಡಿ. ನಾಲ್ಕು, ಮೊಳಕೆಯಾದ ಬೀಜ ಎಣಿಸಿ. ಉದಾಹರಣೆ, ನೂರು ಬೀಜದಲ್ಲಿ ತೊಂಬತ್ತು ಬೀಜ ಮೊಳಕೆಯಾದರೆ ಉತ್ತಮ ಬೀಜ. ಅರವತ್ತು ಎಪ್ಪತ್ತು ಮಾತ್ರ ಮೊಳಕೆಯಾದರೆ ಬೀಜ ಬದಲಾಯಿಸಿ. ವಿಧಾನ ಎರಡು, ಮಣ್ಣು ವಿಧಾನ. ಒಂದು ಸಣ್ಣ ಪಾತ್ರೆಯಲ್ಲಿ ಮಣ್ಣು ತುಂಬಿ. ಎರಡು, ಬೀಜ ಬಿತ್ತಿ. ಮೂರು, ನೀರು ಹಾಕಿ. ನಾಲ್ಕು, ಮೊಳಕೆಯ ಪ್ರಮಾಣ ಗಮನಿಸಿ. ಭಾಗ ನಾಲ್ಕು, ಬೀಜ ಸಂರಕ್ಷಣೆ ವಿಧಾನಗಳು. ಉತ್ತಮ ಬೀಜ ಪಡೆದರೂ ಸರಿಯಾಗಿ ಸಂರಕ್ಷಿಸದರೆ ನಷ್ಟವಾಗುತ್ತದೆ. ಸರಿಯಾದ ಬೀಜ ಸಂರಕ್ಷಣೆ ವಿಧಾನಗಳು. ಒಂದು, ಒಣಗಿಸುವಿಕೆ, ಡ್ರೈಯಿಂಗ್. ಬೀಜದಲ್ಲಿನ ತೇವಾಂಶ ಎಂಟು ಹತ್ತು ಪರ್ಸೆಂಟ್ ಇರಬೇಕು. ಎರಡು, ಗಾಳಿಯಾಡುವ ಜಾಗದಲ್ಲಿ ಇಡುವುದು. ತೇವ, ಹುಳು ತಪ್ಪುತ್ತದೆ. ಮೂರು, ಮರದ ಡಬ್ಬಿ ಅಥವಾ ಮಣ್ಣಿನ ಪಾತ್ರೆ ಬಳಕೆ. ಪ್ಲಾಸ್ಟಿಕ್ ಡಬ್ಬಿ ತಪ್ಪಿಸಿ. ನಾಲ್ಕು, ನೀಮ್ ಎಲೆ ಅಥವಾ ಬೂದಿ ಬಳಕೆ, ಕೀಟಗಳಿಂದ ರಕ್ಷಣೆ. ಐದು, ಲೇಬಲ್ ಹಾಕುವುದು. ಬೆಳೆ ಹೆಸರು, ವರ್ಷ, ಜಾತಿ. ಉದಾಹರಣೆ, ಭತ್ತ ಬೀಜ ಪ್ಲಸ್ ನೀಮ್ ಎಲೆ ಪ್ಲಸ್ ಮಣ್ಣಿನ ಪಾತ್ರೆ ಒಂದು ವರ್ಷ ಸುರಕ್ಷಿತ. ಭಾಗ ಐದು, ರೈತರಿಗೆ ಮುಖ್ಯ ಸಲಹೆಗಳು. ಸದಾ ಪ್ರಮಾಣಿತ ಬೀಜ ಖರೀದಿಸಿ. ಬಿತ್ತುವ ಮೊದಲು ಉಗಮ ಪರೀಕ್ಷೆ ಮಾಡಿ. ನಿಮ್ಮ ಮಣ್ಣಿಗೆ ಹೊಂದುವ ಬೀಜ ಆಯ್ಕೆ ಮಾಡಿ. ಸಾಧ್ಯವಾದರೆ ದೇಶಿ ಬೀಜ ಸಂರಕ್ಷಿಸಿ. ಜೈವಿಕ ಕೃಷಿಗೆ ಜೈವಿಕ ಬೀಜ ಬಳಸಿ. ಮುಖ್ಯವಾಗಿ ಹೇಳುವುದಾದರೆ ರೈತ ಬಂಧುಗಳೇ, ಉತ್ತಮ ಬೀಜ ಈಕ್ವಲ್ಸ್ ಉತ್ತಮ ಬೆಳೆ ಈಕ್ವಲ್ಸ್ ಉತ್ತಮ ಆದಾಯ. ಇಂದಿನ Day Four ಬೀಜ ಆಯ್ಕೆ ಮತ್ತು ಬೀಜ ಶುದ್ಧೀಕರಣ ಪಾಠದಿಂದ ನಿಮಗೆ ಸರಿಯಾದ ಬೀಜ ಆಯ್ಕೆ ಮಾಡುವ ಜ್ಞಾನ ಬಂದಿದೆ ಎಂದು ನಂಬಿದ್ದೇನೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, Sharath Inspire Hub channel subscribe ಮಾಡಿ. ಮುಂದಿನ Day ಫೈವ್ನಲ್ಲಿ ಬಿತ್ತನೆ ವಿಧಾನಗಳು ಮತ್ತು ಸಮಯ ಬಗ್ಗೆ ವಿವರವಾಗಿ ಕಲಿಯೋಣ. ಜೈ ಹಿಂದ್, ಜೈ ಕಿಸಾನ್.